ಅಣ್ಣ ನಮಸ್ಕಾರ. ನನ್ನ ಪರಿಚಯ ಆಯ್ತಾ ನಿಮಗೆ? ಗೊತ್ತಾಗ್ಲಿಲ್ವೋ? ಮೂರು ಲೋಕದ ಗಂಡ, ಅರಿತಿವೀರ ಮಹರ್ತಾಂಡ, ಭೂರಿ ನೇತ್ರನ ಪಿಂಡ, ಪಾಂಡವರ ಮಧ್ಯಮ. ಯಾರು? ಆಹಾ, ಅವರ ಮಗ ನಾನು. ಅರ್ಜುನ ಹಾಗೂ ಸುಭದ್ರಾದೇವಿಯ ದಾಂಪತ್ಯದ ಪ್ರತೀಕವಾಗಿ ಹುಟ್ಟಿಕೊಂಡವನೇ ಈ ವೀರ ಅಭಿಮನ್ಯು ಎನ್ನುವಂತಹ ನಾಮಾಂಕಿತವನ್ನು ಹಿಡಿದಿದ್ದೇನೆ. ಅಷ್ಟೇ ಅಲ್ಲದೆ ನನ್ನ ತಂದೆಯವರು ವನವಿಹಾರಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಮಡದಿ ಹಾಗೂ ಮಕ್ಕಳಿಗೆ ಯಾವ ಕಷ್ಟ ಬರಬಾರದು ಎನ್ನುವಂತಹ ಕಾರಣದಿಂದಾಗಿ ನಮ್ಮನ್ನು ದ್ವಾರಕದಲ್ಲಿ ಬಿಟ್ಟು ಹೋಗಿದ್ದಾರೆ. ಅಷ್ಟೇ ಅಲ್ಲ, ನಾನು ಹೀಗೆ ಸುಮ್ಮನೆ ಕಾಲಹರಣ ಮಾಡುವುದಲ್ಲ, ನಾನು ತುಂಬ ದುಡಿತೇನೆ, ಕೆಲಸವನ್ನು ಮಾಡ್ತೇನೆ. ಗೊತ್ತುಂಟಾ? ಬೆಳಿಗ್ಗೆ ಬೇಗ ಎದ್ದು ಹೊಟ್ಟೆ ತುಂಬ ತಿಂದು ನೇರವಾಗಿ ಗೆಳೆಯರನ್ನೆಲ್ಲ ಕೂಡಿಕೊಂಡು ಆಟವಾಡುವುದಕ್ಕೆ ಮೈದಾನಕ್ಕೆ ಹೋಗುತ್ತೇನೆ. ಆಟ ಹೌದು, ಆಟವಾಡಿ ಆಡಿ ಆಯಾಸ ಆದಂತಹ ಸಂದರ್ಭದಲ್ಲಿ ನನಗೆ ಹಸಿವು ಹೆಚ್ಚಾಗುತ್ತದೆ.
ಮತ್ತೆ ಹಾ.
ಆಗ ನೇರವಾಗಿ ಅರಮನೆಗೆ ಬರುವುದು.
ಬಂದು
ಅಮ್ಮ ನನಗೆ ತಿನ್ನುವುದಕ್ಕೆಲ್ಲವನ್ನು ಕೊಡ್ತಾರೆ. ಹೊಟ್ಟೆ ತುಂಬ ತಿನ್ನುವುದು, ಮತ್ತೆ ನೇರವಾಗಿ ಆಟದ ಮೈದಾನಕ್ಕೆ ಹೋಗುವುದು.
ಮತ್ತೆ ಆಟಕ್ಕೆ.
ಇಷ್ಟು ಎಷ್ಟು ಕಷ್ಟಪಡ್ತೇನೆ ನಾನು. ಅದೇ ರೀತಿ ಇಂದು ಗೆಳೆಯರ ಜೊತೆಯಲ್ಲಿ ಆಟವನ್ನು ಆಡಿ ಮುಗಿಸಿದ್ದೇನೆ. ಈಗ ನನ್ನ ಹೊಟ್ಟೆಯಲ್ಲಿ ಹಸಿವು ಬಾಧಿಸ್ತಾ ಇದೆ.
ಆ.
ಅದಕ್ಕಾಗಿ ನೇರವಾಗಿ ಅಮ್ಮ ಇದ್ದಲ್ಲಿಗೆ ಸಾಗ್ತೇನೆ ನೋಡುವ. ಅಮ್ಮ, ವಂದಿಸಿಕೊಂಡಿದ್ದೇನೆ ಅಮ್ಮ. ಹೌದಮ್ಮ, ಹೌದು.
ಮರುಗವೇಕೆ ಮಾತೆ ಎಲ್ಲದೆ ಒದೆವುದು ಗುಣಭರಿತಿ ಮಾತೆ. ಆ, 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 ಮರುಗವೇಕೆ ಮಾತೆ, ಮರುಗಲೇಕೆ ಮಾತೆ, ಎಲ್ಲದೆ ಒದೆವುದು ಗುಣಭರಿತೆ, ಒದೆವುದು ಗುಣಭರಿತಿ. ತರಳನ ನಿಲುತಿರೆ ಕೊರಗುವುದೇತಕಿ, ತರಳನ ನಿಲುತಿರೆ ಕೊರಗುವುದು ಏತಕಿ, ಪರಿಗಣಿಸುವೆ ತವ ಕೊರತೆಗಳೆಲ್ಲವ. ತರಳನ ನಿಲುತಿರೆ ಕೊರಗುವುದು ಏತಕಿ, ಪರಿಗಣಿಸುವೆ ತವ ಕೊರತೆಗಳೆಲ್ಲವ. ಮರುಗಲೇಕೆ ಮಾತೆ, ಎನ್ನದೆ ಒದಗುವುದು ಗುಣಭರಿತಿ, ಎನ್ನದೆ ಒದಗುವುದು ಗುಣಭರಿತಿ.
ಮೊದಲಾಗಿ ವಂದಿಸಿಕೊಂಡಿದ್ದೇನೆ.
ಹಾಲು ಕುಡಿದ ಮಗನೇ, ಊಟ ಊಟ ಮಾಡಿದ್ಯಾ?
ಇಲ್ಲಮ್ಮ, ಊಟ ಇರಲಿ, ನನಗೆ ಇವತ್ತು ನಿನ್ನಲ್ಲಿ ಏನೋ ಬದಲಾವಣೆಯನ್ನು ಕಾಣ್ತಾ ಇದ್ದೇನಮ್ಮ.
ಮತ್ತೆ ಇಷ್ಟು ಹಾರಿದ್ರೆ ಕುಂದ್ರೆ ಮತ್ತೆ ಯಾವ ಹೇಳುವುದುಂಟಮ್ಮ, ತಿಂದದ್ದೆಲ್ಲ ಮೈಗೆ ಹಿಡಿಯುವುದಿಲ್ಲ.
ಹೌದು, ಆದರೆ ಇವತ್ತು ಹಾಗಲ್ಲ.
ಆ ಮತ್ತೆ ಹೇಗೆ?
ನನ್ನನ್ನು ನೋಡಿದಾಕ್ಷಣ ಸಂತೋಷದಿಂದ ನನ್ನ ನನ್ನನ್ನು ಎತ್ತಿಕೊಂಡು ಮುದ್ದಾಡುವವಳು ನೀನು. ಆದರೆ ಈ ಕಾಲಕ್ಕೆ ಕವಿದ ಕಾರ್ಮೋಡದಂತಿದೆ ನಿನ್ನ ಈ ಮುಖ. ಯಾಕಮ್ಮ, ಯಾರಾದರೂ ಏನಾದರೂ ಹೇಳಿದ್ರ? ಆ ಚಿಕ್ಕ ಮಾವ ಏನಾದರೂ ಹೇಳಿದ್ರ?
ಮಾವನ ಸುದ್ದಿ ಯಾಕೆ ಮಾತನಾಡುದು ನೀನು?
ದೊಡ್ಡ ಮಾವ ಏನಾದರೂ ಹೇಳಿದ್ರ?
ಯಾಕೆ
ನನ್ನಲ್ಲಿ ಹೇಳಮ್ಮ, ಯಾಕಮ್ಮ ಕಣ್ಣೀರು?
ಅವರು ಏನಾದರೂ ಹೇಳುವುದಕ್ಕೆ ಸಾಧ್ಯ ಉಂಟೇನು?
ಮತ್ತೆ ಕಣ್ಣೀರು?
ನಮಗೆ ಆಶ್ರಯವನ್ನು ಕಲ್ಪಿಸಿಕೊಟ್ಟವರೇ ಅವರು. ಇದು ಕಣ್ಣೀರಲ್ಲ, ಬರುವಾಗ ಎಲ್ಲೋ ಕಣ್ಣಿಗೆ ಕಸ ಬಿದ್ದಿರಬೇಕಷ್ಟೆ.
ಮತ್ತೆ? ಇಲ್ಲ ಇಲ್ಲ, ನಾನು ನಿನ್ನ ಮಗ, ನನಗೆಲ್ಲ ಅರ್ಥ ಆಗ್ತದೆ. ನೀನು ಏನೋ ಸುಳ್ಳು ಮಾತಾಡ್ತಾ ಇದ್ದಿ.
ನೀನು ಸಣ್ಣವ, ಒಂದು ಹೇಳಿದ್ರೆ ಹತ್ತು ಗೊತ್ತಾಗುವುದಿಲ್ಲ.
ಅಮ್ಮ,
ಆಟ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ.
ಯಾರು ಹೇಳಿದ್ದು ನಾನು ಸಣ್ಣವ ಅಂತ ಹೇಳಿ?
ಮತ್ತೆ
ಈಗ ಬೆಳೆದು ದೊಡ್ಡವನಾಗಿದ್ದೇನೆ, ನನಗೆಲ್ಲ ಅರ್ಥ ಆಗ್ತದೆ.
ಏನರ್ಥ ಆಗ್ತದೆ?
ಹೌದು, ಇದಕ್ಕೆ ಯಾರೋ ಕಾರಣವಿದ್ದಾರಮ್ಮ, ಹೇಳುದಿಲ್ವಾ?
ಒಮ್ಮೆ ಒಳಗೆ ಹೋಗು ನೀನು. ಹಾ ಹಾ
ನಾನು ಊಟವೇ ಮಾಡುವುದಿಲ್ಲ.
ಎಂತದು? ಅಭಿಮನ್ಯು, ಹಠ ಮಾಡಬೇಡ ಮಗನೇ,
ಹಾಗಾದ್ರೆ ಹೇಳಬೇಕು ನನಗೆ.
ಹೇಳಲೇಬೇಕಾ?
ಹೌದು.
ಆದೀತು, ಚುಟುಕಾಗಿ ಹೇಳ್ತೇನೆ.
ಹಾ.
ನನಗೆ ಇಷ್ಟ ಅರ್ಥ ಆತ್ಮನು ಗೊತ್ತಿದೆ.
ಹ್ಮ್, ಹೌದು.
ನನ್ನ ಸಣ್ಣ ಮಾವ ಇದ್ದಾರಲ್ಲ, ಶ್ರೀಕೃಷ್ಣ ಪರಮಾತ್ಮ, ಅವರ ಅರ್ಘ್ಯಜಲವನ್ನು ಗಯಕುಮಾರ ಮಲಿನ ಮಾಡಿದಂತಹ ಕಾರಣಕ್ಕೆ ಬೇಕಾಗಿ ಶಪಥವನ್ನು ಗೈದರಂತೆ.
ಹ್ಮ್. ಹಾ ಹಾ ಹಾ
ದಿನ ಎಂಟರ ಒಳಗೆ ಗಯನ ಶಿರವನ್ನು ಕತ್ತರಿಸ್ತೇನೆ, ಅದಿಲ್ಲ ಅಂತ ಆದ್ರೆ ನಾನು ಅಗ್ನಿ ಪ್ರವೇಶ ಮಾಡ್ತೇನೆ ಎನ್ನುವ ಹಾಗೆ.
ಹ್ಮ್ ಹ್ಮ್ ಹಾ ಹ್ಮ್
ಇದನ್ನು ಅರಿತಂತಹ ಗಯ ಭಯದಿಂದ ಪ್ರಾಣವನ್ನು ಉಳಿಸಿಕೊಳ್ಳಬೇಕೆನ್ನುವಂತಹ ಕಾರಣಕ್ಕೆ ಬೇಕಾಗಿ ನಾರದರ ಮಾತು ಮಾತಿನಂತೆ ನೇರವಾಗಿ ಕಾಮ್ಯಕವನವನ್ನು ಪ್ರವೇಶ ಮಾಡಿದರಂತೆ.
ಹಾ ಹ್ಮ್ ಹಾ ನನ್ನ ಅಪ್ಪ ಇದ್ದ ಅಲ್ಲಿಗೆ.
ಅದೆಲ್ಲ ಗೊತ್ತಾಗ್ತದೆ.
ಹೌದು, ಮತ್ತೆ ಮುಂದೆ ಮುಂದೆ ಎಂತಾಯ್ತಮ್ಮ?
ಪಾರ್ಥ ಮಹಾಶಯರ ಬಳಿಗೆ ಹೋಗಿ ಪ್ರಾಣ ಭಿಕ್ಷೆಯನ್ನು ಕೇಳಿದನಂತೆ.
ಹಾ ಹ್ಮ್ ಹಾ
ಅದಕ್ಕೆ ನನ್ನವರಾಡಿದಂತಹ ಮಾತು, ನನಗೆ ಆಶ್ರಯವನ್ನು ಪ್ರಾಣ ಭಿಕ್ಷೆಯನ್ನು ನಾನು ಕಲ್ಪಿಸಿಕೊಡುತ್ತೇನೆ.
ಏನಂತಮ್ಮ? ಸಬ್ಬ,
ಎಂತ ಶಾಬಾಸು
ನನ್ನ ಅಪ್ಪ ಅಂದ್ರೆ ಹಾಗೆ, ಸಹಾಯವನ್ನು ಕೇಳಿದ್ರೆ ಇಲ್ಲ ಅಂತ ಹೇಳುವುದೇ ಇಲ್ಲ.
ಎಂತದ್ದು? ಇಲ್ಲಿ ಅಷ್ಟಕ್ಕೆ ಮುಗಿಯಲಿಲ್ಲ.
ಹ್ಮ್ ಹ್ಮ್
ಒಂದು ವೇಳೆ ಈ ಕಷ್ಟವನ್ನು ಪರಿಹರಿಸುವಲ್ಲಿ ಏನೇ ಅಡೆತಡೆ ಬಂದರೂ ಕೂಡ ನಾನಿದ್ದೇನೆ, ನಿನ್ನ ಪ್ರಾಣಕ್ಕೆ ನಾನು ಹೊಣೆ ಎನ್ನುವ ಹಾಗೆ ಭಾಷೆಯನ್ನು ಕೊಟ್ಟರಂತೆ.
ಹ್ಮ್ ಹಾ ಹಾ ಹ್ಮ್
ಅಲ್ಲದೆ ಹೋದ್ರೆ ನಾನು ಅಗ್ನಿ ಪ್ರವೇಶ ಮಾಡುತ್ತೇನೆ ಎನ್ನುವ ಹಾಗೆ ಅವರು ಶಪಥವನ್ನು ಗೈದರು.
ಹ್ಮ್ ಹಾ
ಹಾಗಾಗಿ ಸಂಧಾನವನ್ನು ಮಾಡುವುದಕ್ಕೆ ಬೇಕಾಗಿ ಕಾಮ್ಯಕವನವನ್ನು ಪ್ರವೇಶ ಮಾಡಿದವಳು ನಾನು.
ಹಾ
ಆದರೆ ನನ್ನವರಾಡಿದಂತಹ ಮಾತು, ಗಯನನ್ನು ಬಿಟ್ಟು ಕೊಡುವುದಿಲ್ಲ ಎನ್ನುವ ಹಾಗೆ.
ಹ್ಮ್ ಹಾ
ಈ ಬಗ್ಗೆ ಆಲೋಚನೆಯನ್ನು ಮಾಡಿ ದುಃಖ ತಪ್ತಳಾಗಿ ನೇರವಾಗಿ ದ್ವಾರಕೆಯನ್ನು ಪ್ರವೇಶ ಮಾಡಿದ್ದೇನೆ ಮಗನೇ, ಮತ್ತೇನಲ್ಲ.
ಹಾ ಹಾ ಅಮ್ಮ, ಯಾಕೆ ಚಿಂತಿಸ್ತಾ ಇದ್ದಿ?
ಜನನಿ ಬಿಡು ಬಿಡು ವ್ಯಥೆಯ ಬಿಡು ಬಿಡು ಬಿಡು. ಜನನಿ ಬಿಡು ಬಿಡು ವ್ಯಥೆಯ
ನೀನು ಯಾಕೆ ಹಾರುವುದು? ಯಾಕೆ ಹಾರುವುದು?
ಕಾರಣ ಉಂಟು.
ಹಾರುವುದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಇವನಿಗೆ.
ಯಾಕಮ್ಮ?
ಸಮಯ ಸಂದರ್ಭ ಎಲ್ಲಿ ಯಾರ ಮುಂದೆ ಹಾರುವುದು ಅಂತ ಗೊತ್ತಾಗುದಿಲ್ವಾ?
ಹ್ಮ್ ಹಾಗಲ್ಲಮ್ಮ, ನೀನು ಯಾಕೆ ಚಿಂತಿಸ್ತಾ ಇದ್ದಿ?
ಒಟ್ಟು ಹಾರುವುದ ಮತ್ತೆ ಚಿಂತೆ ಮಾಡದೆ.
ನನ್ನ ಅಪ್ಪ ಮಾಡಿದ್ದು ತಪ್ಪು ಅಂತ ಹೇಳುದ ನೀವು?
ಆ, ಈಗ ಏನು?
ಅಪ್ಪ ಮಾಡಿದ್ದು ತಪ್ಪಲ್ಲ.
ಆ
ಯಾರ ಯಾರಾದರೂ ಬಂದು ನನಗೆ ಒಂದು ಸಹಾಯವನ್ನು ಕೊಡಿ, ಇರುವುದಕ್ಕೆ ಆಶ್ರಯ ಕೊಡಿ ಎಂದು ಹೇಳಿದಾಗ ಅವರಿಗೆ ಆಶ್ರಯವನ್ನು ಕೊಡಬೇಕಾದದ್ದು ಒಬ್ಬ ಕ್ಷತ್ರಿಯನ ಧರ್ಮ.
ಹ್ಮ್ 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 ಹ್ಮ್
ಆ ಕೆಲಸವನ್ನು ನನ್ನ ಅಪ್ಪ ಮಾಡಿದ್ದಾರೆ.
ಹ್ಮ್ ಹ್ಮ್ ಆ ಆ
ಅಷ್ಟೇ ಅಲ್ಲದೆ ಈಗ ಅವರಿಗೆ ಎದುರಾಗಿ ನನ್ನ ಮಾವ ಬರ್ತಾನೆ ಎನ್ನುವ ಹಾಗೆ ನಿನಗೆ ಚಿಂತೆಯಮ್ಮ?
ಆ ಯಾಕೆ?
ಚಿಂತಿಸಬೇಡ, ಅಪ್ಪನ ಜೊತೆಯಲ್ಲಿರುವವರು ಸಾಮಾನ್ಯರಲ್ಲ, ಅವರ ಮಗ ವೀರಾಭಿಮನ್ಯು ನಾನಿದ್ದೇನೆ.
ಆ ಇದು ವೀರಾಭಿಮನ್ಯು. ಇಲ್ಲಿ ಬಾ ನೀನು. ಹಲ್ಲು ಹಲ್ಲು ಉದುರಿಸಿ ಏನು?
ಯಾಕಮ್ಮ?
ನೀನಿರುವುದು ಯಾರ ಮನೆಯಲ್ಲಿ? ಯಾರ ಮನೆಯಲ್ಲಿ?
ಅವರ ಮನೆಯಲ್ಲಿ.
ಮತ್ತೆ ಮೂರು ಹೊತ್ತು ಚೆನ್ನಾಗಿ ಊಟ ಮಾಡ್ತೀಯಲ್ಲ, ಇದಕ್ಕೆಲ್ಲ ಅವಕಾಶವನ್ನು ಕಲ್ಪಿಸಿಕೊಟ್ಟವರು ಯಾರು?
ಮಾವ ಮಾವ
ಯಾರು? ತುಟ್ಟಿ ಬಿಚ್ಚಿದ್ರೆ ಜಾಗೃತೆ. ಅವಕಾಶ ಹೆಚ್ಚಿಗೆ ಆಯ್ತು ಕೊಟ್ಟದ್ದು. ಸುಮ್ಮನೆ ಇರಬೇಕು. ಮಾವನನ್ನು ಕಾಣುವುದಕ್ಕೆ ಹೋಗ್ತಾ ಇದ್ದೇನೆ ನಾನು. ಹಾ, ನಾವು ಸಮಸ್ಯೆ ಪರಿಹಾರ ಆಗಬೇಕು ಅಂತ ಹಬ್ಬ ಹಾಕಿದ್ದು, ಇವರದ್ದು ಬೇರೆ. ಎಂತದ್ದು ಎಂತದ್ದು?
ಒಂದು ಸಣ್ಣದು
ಮೂಕಾಭಿನಯ ಎಂತದ್ದು? ಯಾವುದು? ಬಿಡು ಬೇಗ ಅದನ್ನು.
ಅಮ್ಮ, ನೀವು ಎಲ್ಲಿಗೆ ಹೊರಟದ್ದು?
ಹಾ, ನಮ್ಮ ಮಾವನನ್ನು ಕಾಣುವುದಕ್ಕೆ.
ಮಾವ, ನನ್ನ ಮಾವ.
ಹೌದು. ಹ್ಮ್ ಏನು ಅಯ್ಯೋ ದೇವ?
ಅಯ್ಯೋ ದೇವಾ, ನನ್ನ ಮಾಮನನ್ನು ಕಾಣದೆ ನಾನು ಎಷ್ಟು ವರ್ಷ ಆಯ್ತು ಗೊತ್ತುಂಟ ನಿಮಗೆ?
ನೀನು ಇರುವುದೆಲ್ಲಿ? ಇರುವುದೆಲ್ಲಿ?
ಇರುವುದಿಲ್ಲಿ.
ಮತ್ತೆ ಮಾವನನ್ನು ನೋಡ್ಲಿಲ್ವ ನೀನು?
ಅವರನ್ನು ನಾನು ನೋಡಲೇ ಇಲ್ಲ.
ಹಾ
ನಾನಿರುವಾಗ ಅವರಿರುವುದಿಲ್ಲ, ಅವರಿರುವಾಗ ನಾನು ಆಟಕ್ಕೆ ಹೋಗುವುದು.
ಹಾ ಅದೇ ಆಟ ಹೆಚ್ಚಿಗೆ ಆಗಿ ಹೀಗಾದದ್ದು.
ನನಗೊಮ್ಮೆ ಮಾವನನ್ನು ನೋಡಬೇಕಮ್ಮ.
ಬೇಡ, ನೀನು ಬರುವುದು ಬೇಡ, ಬಾಯಿಗೆ ಬಂದ ಹಾಗೆ ಆಡುವುದು ಬೇಡ.
ಇಲ್ಲ, ನಾನು ಮಾತನಾಡುವುದಿಲ್ಲ.
ಮತ್ತೆ
ಕೈ ಕಟ್ಟಿ ಬಾಯಿ ಮುಚ್ಚಿ ಗುಮ್ಮ ಕೂತಾಗಿ ಕೂರ್ತೇನೆ.
ಸುಮ್ಮನಿರ್ಬೇಕು, ಬಾಯಿ ಮುಚ್ಚಿರ್ಬೇಕು. ಮಾತನಾಡಿದ್ರೆ ಹಲ್ಲು ಹಲ್ಲು ಉದುರಿಸಿ ಜಾಗ್ರತೆ ಮಾಡಿಕೊಳ್ಳಬೇಕು.
ನಿಮ್ಮೊಟ್ಟಿಗೆ ನಾನು ಬರ್ತೇನೆ.
ಹ್ಮ್ ಸುಮ್ಮನಿರ್ಬೇಕು. ಬಾ ಹೋಗೋಣ.
ಸುಭದ್ರ, ನಾ ಯಾರನ್ನು ಕರ್ಕೊಂಡು ಬರುವುದಕ್ಕೆ ನೀನು ಹೋಗಲೇ ಇಲ್ವ?
ಹೋಗಿ ಬಂದೆ.
ಇವನನ್ನು ಕರ್ಕೊಂಡು ಹೋದ್ಯಾ?
ಬರುವಾಗ ದಾರಿ ಮಧ್ಯೆ
ಹಾಗೆ ಅಂತ ಹೋದವಳು ಬರಿಗೈಯಲ್ಲಿ ಬರಬೇಕು ಅಂತ ಹೇಳಿದ್ದಲ್ವಲ್ಲ ನಾನು. ಅಲ್ಲ, ಅದರ ಬಗ್ಗೆ ಕೇಳುವಾಗ ಸುಮ್ಮನೆ ಮಕ್ಕಳು ಯಾಕೆ ಅವನನ್ನು ಒಳಗೆ ಕಳಿಸಿ, ಸುಮ್ಮನೆ ಮಕ್ಕಳ ಎದುರಿನಲ್ಲಿ ಅದೆಲ್ಲ ಮಾತಾಡಬಾರ್ದು. ಮತ್ತೆ ಇರಲಿಯಾ, ತೊಂದರೆ ಇಲ್ಲಲ್ಲ, ಮಾತಾಡ್ಲಿಕ್ಕಿಲ್ಲ.
ಸುಮ್ಮನಿರ್ತಾರೆ, ಮಾತಾಡಲಿ.
ಅದರ ಮಕ್ಕಳ ಎದುರಿನಲ್ಲಿ ಗಂಭೀರ ವಿಷಯ ಮಾತಾಡಿದರೆ ಅವರಿಗೆ ಅದರ ಗಂಭೀರ ಅರ್ಥವೂ ಆಗುವುದಿಲ್ಲ, ಬೇಡದಿದ್ದದ್ದು ಹೇಳ್ತಾ ಇರ್ತಾರೆ.
ಅದಕ್ಕೆ ಸುಮ್ಮನೆ ನಿಮ್ಮನ್ನು ನಾವು ಇರ್ತೇನೆ ಅಂತ ಹೇಳಿದ್ರು.
ಹಾ, ಆಗಲಿ
ನಾನು ಮಾತಾಡುವುದಿಲ್ಲ ಅಮ್ಮ.
ಆಗಲಿ, ಮಾತಾಡುವುದಿಲ್ಲ ಅಂತ ಮಾತಾಡಿದ್ದಲ್ಲ, ತೊಂದರೆ ಇಲ್ಲ. ಇದು ಏನಾಯಿತು?
ಅಣ್ಣ, ನೀನಂದಂತೆ ಕಾಮ್ಯಕವನಕ್ಕೆ ಹೋದೆ.
ಹಾ,
ನೀನು ಹೇಳಿದಂತಹ ವಿಚಾರವನ್ನೆಲ್ಲ ಅರುಹಿದೆ.
ನಾನು ಹೇಳಿದ್ದನ್ನು ಅಷ್ಟೇ ಹೇಳಬೇಕಾದ್ದಲ್ಲ, ನಿನ್ನ ಭಾವವನ್ನು ಸೇರಿಸಿ ಹೇಳುವುದಕ್ಕೆ ಹೇಳಿದ್ದು. ಹೇಳಿದ್ಯಾ?
ಹೇಳಿದೆ.
ಮನವರಿಕೆ ಆಗುವಂತೆ ಹೇಳಿದ್ಯಾ?
ದೀನಳಾಗಿ ಸೆರಗೊಡ್ಡಿ ಬೇಡಿದೆ ನಾನು.
ಆ, ನೀನು ಪ್ರಾಮಾಣಿಕಳಾಗಿ ಪ್ರಯತ್ನಿಸ್ತೇನೆ ಅಂತ ಹೇಳಿದರೆ ಮಾಡ್ತಿ, ವಿಶ್ವಾಸ ಉಂಟು. ಏನಾಯಿತು? ಏನಂದ?
ನನ್ನ ಪ್ರಯತ್ನ ಎನ್ನುವುದು ವಿಫಲವಾಯಿತು.
ವಿಫಲ ಆಯಿತು ಅಂದರೆ
ಅವರಾಡಿದ್ದಿಷ್ಟೇ,
ಎಷ್ಟು?
ಅಚ್ಯುತನಿಗೆ ಅಳುಕಿ ಗಯನನ್ನು ಯಾವ ಕಾಲಕ್ಕೂ ನಾನು ಬಿಟ್ಟು ಕೊಡಲಾರೆ ಎನ್ನುವ ಹಾಗೆ ಆಡಿದ್ರಲ್ಲ.
ಹಾಂ, ಅಚ್ಯುತಂಗಳುಕಿ ಗಯನನ್ನು ಬಿಡಲಾರೆ.
ಇಲ್ಲ, ಕಾಡಿದೆ, ಬೇಡಿದೆ.
ನಾ ಹೇಳಿದ್ದು ಯಾರೆಲ್ಲ ಪರಿಹಾಸ ಮಾಡ್ತಾರೆ ಅಂತ ಅದನ್ನು ಹೇಳಿದ್ದೆ.
ಕೌರವಾದಿಗಳು ಪರಿಹಾಸ್ಯ ಮಾಡುತ್ತಾರೆ ಎನ್ನುವ ಹಾಗೆ ಹೇಳಿದೆ. ದೂರ ಒಳ್ಳಿತಲ್ಲ ಎನ್ನುವ ಹಾಗೆ ಬೇಡಿದೆ.
ಹ್ಮ್, ಎಷ್ಟು ಹೇಳಿದ ಮೇಲೂ ಪ್ರತಿಕ್ರಿಯೆ ಅದೇ ಬಂತಲ್ವ?
ಹೌದು.
ಅಲ್ಲ, ಅವ ಹೀಗೆ ಹೇಳಿದರೆ ನಾವು ಅಳುತ್ತೇವೆ ಅಂತ ತಿಳಿದು ಬಹುಶಃ ವೀರ್ಯದ ಠೇಂಕಾರದಲ್ಲಿ, ಪೌರುಷದ ಪರಾಕಾಷ್ಠೆಯಲ್ಲಿ ಅಳುಕಿ ಕೊಡುವುದಿಲ್ಲ ಅಂತ ಹೇಳಿದ್ರೆ ಕೃಷ್ಣ ಏನು ಹೆದರಿ ಕಳಿಸಿದ್ದಲ್ಲ ನಿನ್ನನ್ನು, ಹಾಗೆ ತಿಳಿಯಲಿಲ್ವಲ್ಲ.
ಇಲ್ಲ ಇಲ್ಲ,
ಭಾವನೆಗೆ, ಕೌಟುಂಬಿಕತೆಗೆ, ಸಂಬಂಧಕ್ಕೆ ಒಂದು ಮಾನ್ಯತೆ ಕಲ್ಪಿಸಿ ಒಂದು ಸುಗಮವಾಗಿ ವ್ಯವಹಾರ ನಿರ್ವಹಿಸುವ ಅಂತ ನಿನ್ನನ್ನು ಕಳಿಸಿದರೆ ಅವನಿಗೆ ಅದರ ಮಹತ್ವವೇ ಅರ್ಥ ಆಗಲಿಲ್ಲ ಅಲ್ವಾ?
ನೀ ಕೈ ಬಿಡಕೂಡದು.
ಇಲ್ಲ, ಇನ್ನು ನಮ್ಮ ಕೈಯಲ್ಲಿ ಏನಿಲ್ಲ, ಎಲ್ಲ ಅವನ ಕೈಯಲ್ಲೇ ಉಂಟು. ಬರ್ತಾನೆ ಅಂತ ಆದ್ರೆ ನೋಡೋಣ, ಏನು ಮಾಡ್ಲಿಕ್ಕೆ ಆಗ್ತದೆ ನಮಗೂ ನೋಡ್ಬೇಕಲ್ಲ.
ಆ ಸುಂದರಿಗೆ ದಾದಿಗೆ ಇದು ಏನು ಕೈಗೂಡಿಸ ಬಲಿ ಒಟ್ಟ ಭೂತರಿಗೇನು ಸಿರಿಯೊಳು ಚಂದ್ರವಂಶದಿ ಹುಟ್ಟಿ ಕೇಳಿ ಶ್ರೀಪತಿ ನಿನ್ನ ಗುಪ್ತಿಸೇನು.
ಅಭಿಮನ್ಯು,
ನೀ ಸುಮ್ಮನೆ ಇರ, ನೀ ಸುಮ್ಮನೆ ಇರ.
ಏ ಕೃಷ್ಣ,
ಏ
ಇಲ್ಲಿ ಬಾ. ಈಗ ನಾನು ನೀನು ಮಾತಾಡ್ಲಿಕ್ಕೆ. ಅಮ್ಮ
ಏ ಕೃಷ್ಣ, ಮಾವನಲ್ಲಿ ಹಾಗೆ ಮಾತನಾಡುದ ನೀನು?
ಅಮ್ಮ ಅಮ್ಮ, ಏ ಮಾವ ಕೃಷ್ಣ,
ಇಲ್ಲ ಇಲ್ಲ, ಅವ ನಾಲಿಗೆಯಿಂದ ಹೆಚ್ಚು ಮಾತಾಡಿದ್ದು ಬೆರಳಲ್ಲಿ ನೋಡಿದ್ಯಾ? ಏ ಕೃಷ್ಣ ನೋಡಿದ್ಯಾ?
ಯಾರಿಗ ಬೆರಳು ತೋರಿಸುವುದು? ಬೆರಳು ತೋರಿಸುವುದು ಯಾರಿಗ ನೀನು?
ಈಗ ಹೇಗೆ ತೊಡಗಿದ್ದಾನೆ, ಏನು ಹೇಳಲಿಕ್ಕೆ ತೊಡಗಿದ್ದಾನೆ ಅಂತ ಕೇಳಿದ ಮೇಲೆ ಮತ್ತೆ ನೋಡು, ಒಂದು ನಿರ್ಣಯಕ್ಕೆ ಬರುವ. ಈಗ ಯಾವುದು
ಸಣ್ಣವ ಅವ, ಸಣ್ಣವ, ಏನಾದ್ರೂ ಆಡಿ ಅದು.
ಹ್ಮ್ ಏನು ಹೇಳಲಿಕ್ಕೆ ಹೊರಟದ್ದು ಮಗು? ಏನಿದ್ರು ಮಗು ಅಲ್ವಾ, ಹೇಳಿದ್ರೆ ಏನು ಹೇಳಿ ಅನ್ನು ಕೇಳು.
ಮಗು ಮಾತಾಡುವುದಿಲ್ಲ, ಸಿಟ್ಟು ಬಂದಿದೆ. ಹ್ಮ್ ಬಿಡುದಿಲ್ಲ.
ಸಿಟ್ಟು ಯಾರ ಮೇಲೆ? ನೋಡು, ಅವನಿಗೆ ಅಪ್ಪನ ಮೇಲೆ. ನೋಡು, ನಾನು ಹೇಳಲಿಲ್ವಾ, ಅಪ್ಪನ ಮೇಲೆ ಸಿಟ್ಟು ಬಂದಿದೆ.
ಅದೇ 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 ಅಣ್ಣ, ಅದೇ ಅಣ್ಣ, ಅದೇ ಅಪ್ಪನ ಮೇಲೆ
ಮಾವನಿಗೆ ಈಗ ದ್ರೋಹ ಮಾಡುವ ಅಪ್ ಅಲ್ವಾ, ಅಪ್ಪನ ಮೇಲೆ ಸಿಟ್ಟು. ನಿಲ್ಲ ನಿಲ್ಲ, ಅಪ್ಪನ ಮೇಲೆ ಸಿಟ್ಟು ನಿನಗೆ ಅರ್ಥ ಆಗಬೇಕು.
ಅಮ್ಮ ಅಮ್ಮ, ಸ್ವಲ್ಪ ನೀನು ಸ್ವಲ್ಪ ಸುಮ್ಮನಿರು.
ಮಗನೇ ಹೇಳಿದಾಗ ನಿನಗೆ ಅರ್ಥ ಆಗುತ್ತೆ. ನೀನು ಹೇಳು, ನೀನು ಹೇಳು, ನೀನು ಹೇಳು, ಹೇಳ ಹೇಳ.
ಏ ಮಾವ,
ಅಪ್ ಅಪ್ಪನ ಮೇಲೆ ಅವಳಿಗೆ ನಾನು ಎಷ್ಟು ಹೇಳಿದ್ರು ಗಂಡ ಗಂಡ ಅಂತ. ನಿನಗೀಗ ಮಾವನಿಗೆ ದ್ರೋಹ ಮಾಡಿದ ಅಪ್ಪನ ಮೇಲೆ ಸಿಟ್ಟು ಬಂದಿದೆ, ಅವಳಿಗೆ ಅರ್ಥ ಆಗುದಿಲ್ಲ.
ಯಾರು ಹೇಳಿದ ಅಪ್ಪನ ಮೇಲೆ ಸಿಟ್ಟು ಬಂದಿದೆ ಅಂತ?
ನೀನು ಮತ್ತೆ ಸಿಟ್ಟು ಸಿಟ್ಟು ಅಂದೆ.
ನನಗೆ ಬಂದದ್ದು ನಿನ್ನ ಮೇಲೆ. ಏ ಮಾವ,
ಓ, ಅದು ಸರಿಯಾಗ್ಲಿಲ್ಲ ಕಾಣ್ತದೆ. ಇನ್ನೂ ಏರಿ ಹೇಳ್ಬೇಕಿತ್ತ ನೀನು. ಆಗ ಬಹುಶಃ ಮಾತಾಡ್ಲಿಕ್ಕೆ ಮೊದಲೇ ಸೂಚನೆ ಕೊಟ್ಟಳು. ತಡಿ ತಡಿ ತಡಿ, ನಿಮ್ಮ ಅಮ್ಮ ಮಕ್ಕಳದ್ದು ಏನು ಅಂತ ಒಂದು ಅರ್ಥ ಆಗಬೇಕಲ್ಲ. ಏನು
ನಾನು ಇರುವಾಗಲೇ ನನ್ನ ಅಪ್ಪನ ಬಗ್ಗೆ ಇಷ್ಟು ಮಾತಾಡಿದವ ನೀನು. ನಾನು ಇರದಾಗ ನೀನು ಎಷ್ಟು ಮಾತಾಡ್ಲಿಕ್ಕಿಲ್ಲ.
ನಿನ್ನ ಅಪ್ಪನ ಬಗ್ಗೆ ಮಾತಾಡ್ಲಿಕ್ಕೆ ಹೊರಟ್ರೆ ನಾನು ಯಾರಿದ್ದಾರೆ ಇಲ್ಲ ಅಂತ ನೋಡುವುದಿಲ್ಲ ಮಗು.
ಅವರಿಗೆ ಯಾರ ಬಗ್ಗೆ ಮಾತನಾಡ್ತದೆ ಕೂಡಿತು, ನೀನು ಬಾಯಿ ಮುಚ್ಚಿರು.
ಸರಿ, ತಡಿ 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 ತಡಿ. ಈಗ ಇವ ನಾನು ಅಪ್ಪನ ಬಗ್ಗೆ ಏನು ಹೇಳಿದೆ?
ನನ್ನ ಅಪ್ಪನೊಟ್ಟಿಗೆ ಇದ್ದುಕೊಂಡು ಉಂಡ ಮನೆಗೆ ಎರಡು ಬಗೆತೀಯಲ್ಲ ನೀನು.
ಏ ಹಾಗಲ್ವಾ, ಅವನಿಗೆ ತಪ್ಪು ಅರ್ಥ ಆಗಿದೆ. ನನ್ನೊಟ್ಟಿಗೆ ನಿನ್ನ ಅಪ್ಪ ಇರುವುದು, ನಿನ್ನ ಅಪ್ಪನೊಟ್ಟಿಗೆ ನಾನು.
ಯಾರ ತಪ್ಪು?
ಯಾರು ಹೇಳಿದ್ದು ನಿನಗೆ?
ಏ
ನಿನಗೊಂದು ನಾನು ಕತೆ ಹೇಳ್ತೇನೆ ಬಾ.
ಆವಾಗ ಎಲ್ಲಿಯವರೆಗೆ ಕಾಲ ಕಲಿಯುಗಕ್ಕೆ ಎಷ್ಟು ವರ್ಷ ಉಂಟು ಇನ್ನು? ಕಲಿಯುಗ ಹತ್ತಿರ ಬಂತ ಅಂತ. ಇಲ್ಲದಿದ್ರೆ ಮಾವ ಅಜ್ಜ ಅಲ್ಲ, ಅಳಿಯ ಮೊಮ್ಮಕ್ಕಳಿಗೆ ಕತೆ ಹೇಳುದು. ಇದೀಗ ಕಲಿಯುಗ ಹತ್ತಿರ ಬಂದದ್ದರಿಂದ ಮಾವನಿಗೆ ಅಳಿಯ ಕತೆ ಹೇಳುದು. ಏನು ಕತೆ?
ನಿನಗೆ ಒಂದು ಹೆಸರುಂಟು, ಗೊತ್ತುಂಟ ನಿನಗೆ?
ಹಾ, ಏನು ಅಂತ?
ಪಾರ್ಥಸಾರಥಿ ಎನ್ನುವ ಹಾಗೆ.
ಅದು ಹೆಸರು ಹೇಗೆ ಬಂದದ್ದು?
ಅವನಿಗೆ
ನನ್ನ ಅಪ್ಪ ಇದ್ದ ಕಾರಣದಿಂದಾಗಿ.
ಈಗ ಪಾರ್ಥ ಸಾರಥಿ ಅಂದ್ರೆ ಎಂಥದಪ್ಪ?
ಪಾರ್ಥನಿಗೆ ಸಾರಥಿಯಾಗಿದ್ದವ ನೀನು, ಕೆಲಸದವ.
ಪಾರ್ಥನೇ ಯಾರಿಗೆ ಸಾರಥಿಯೋ ಅವನು ಪಾರ್ಥ ಸಾರಥಿ ಅಲ್ವೋ?
ಹೌದು. ಹ್ಮ್
ಪಾರ್ಥನಿಗೆ ಸಾರಥಿಯಾದವನಿಗೂ ಪಾರ್ಥ ಸಾರಥಿ ಅಂತ ಹೆಸರು.
ಹ್ಮ್
ಸಾರಥ್ಯ ಮಾಡುವ ಪಾರ್ಥನಿಗೂ ಸಾರಥಿಯಾಗಿರುವ ಪಾರ್ಥನಾದ್ರಿಂದ ಪಾರ್ಥ ಸಾರಥಿ ಅಂತ.
ಹ್ಮ್ ಸಾರಥಿ ನೀನೇ ಆಗ್ಬೇಕಾಗಿಲ್ಲ, ನಾವು ಸಾರಥಿ ಬೇರೆ ಹಾಕ್ತಾ ಇದ್ವಿ.
ಅಲ್ಲ, ಈ ಕಾಂಡ್ ಖಾಂಡವನ ದಹನದಲ್ಲಿ ಸ್ವಲ್ಪ ನಾನು ಸಾರಥ್ಯ, ಸ್ವಲ್ಪ ಅವ ಸಾರಥ್ಯ ಎಲ್ಲ ಮಾಡಿದ್ದುಂಟು ಮಾಡಿದ್ದುಂಟು.
ಹ್ಮ್
ಆದ ಕಾರಣ ಅದು ಹೇಗಾದರೂ ನಡೀತದೆ. ಏನಾಯ್ತು ಈಗ ಆ ಹೆಸರು ಬಂದರೆ?
ಈಗ ಹೆಸರು ಬಂದದ್ದು ನಿನ್ನ ಹೆಸರು ಬರಲಿಲ್ಲ ಅಲ್ಲಿ, ಕೃಷ್ಣ ಸಾರಥಿ ಅಂತ ಬರಲಿಲ್ಲ, ಪಾರ್ಥ ಸಾರಥಿ ಅಂತ ಬಂದದ್ದು.
ಹಾ,
ನನ್ನ ಅಪ್ಪನ ಹೆಸರುಂಟು.
ಈಗ ನನ್ನೊಳಗೆ ವಿದ್ವೇಷ ಬಲಿದರೆ ಅವನ ರಥಕ್ಕೆ ಬಂಡಿ ಹೊಡಿಲಿಕ್ಕೆ ಜನ ಇಲ್ಲ ಅಂತ ಆಗುದಿಲ್ವಾ?
ಹ್ಮ್ ಹ್ಮ್ ಯಾರು ಹೇಳಿದ್ದು ನಿನಗೆ?
ಮತ್ತೆ ನೀನು ಹೋಗ್ತೀಯಾ?
ನಾವು ಬೇರೆ ಜನ ಮಾಡ್ತೇವೆ, ನೀನು ಬೇಕಾಗಿಲ್ಲ.
ಹಾ, ಓ, ಈಗ ನೀನಿಟ್ಟ ಜನ ಅಲ್ಲ ನಾನು. ಓ, ನೀನಿಟ್ಟ ಜನ ನಾನು.
ಹ್ಮ್
ಪ್ರಕರಣ ಏನು ಅಂತ ಗೊತ್ತಿಲ್ಲ, ಹುಡುಗ ಹುಚ್ಚುಚ್ಚಾಗಿ ಮಾತಾಡ್ತಾನೆ.
ಆ ಹುಚ್ಚು ಹುಚ್ಚು ಹೆಚ್ಚಾಗಿ ತಿಂದದ್ದು ಒಳಗೆ ಒಳಗೆ
ಅಮ್ಮ ಅಮ್ಮ, ಇಲ್ಲ, ಇವರನ್ನು ಬಿಡ್ಲಿಕ್ಕಿಲ್ಲ ಇವತ್ತು.
ಎಂಥದ್ದು? ಇಲ್ಲ ಇಲ್ಲ, ಅವನಿಗೆ ಅರ್ಥ ಮಾಡಿಸಿದ್ರೆ ಆಕ್ರೋಶ ಹೋಗ್ತದೆ. ನಾನು ಉಣಿಸಿದ ಹುಡುಗ
ಅವನಿಗೆ ಕೆಲವೊಮ್ಮೆ ಹಸಿವು ಹೆಚ್ಚಾದ್ರೆ ಹೀಗೆ ಒಟ್ಟು ಮಾತನಾಡುವ.
ಊಟ ಮಾಡಲಿಲ್ಲಲ್ಲ ನೀನು?
ಯಾರು ಊಟ ಸಾಯಿ, ನನಗೆ ನಿನ್ನನ್ನು ಇವತ್ತು ಪ್ರಶ್ನೆ ಮಾಡಬೇಕು.
ತಡಿ ತಡಿ, ವಿಷಯ ನಿನಗೆ ಗಾಂಭೀರ್ಯ ಅರ್ಥ ಆಗಲಿಲ್ಲ.
ಹ ಏನು?
ವಿಷಯ ಏನು ಗೊತ್ತಾ? ನಾನು ಪ್ರತಿಜ್ಞೆ ಮಾಡಿದ ಮೇಲೆ ನಿನ್ನ ಅಪ್ಪ ಪ್ರತಿಜ್ಞೆ ಮಾಡಿದ.
ಹ ಹ್ಮ್
ಮೊದಲು ಈಡೇರಿಸಬೇಕಾದ ಪ್ರತಿಜ್ಞೆ ಯಾರದ್ದು?
ನಿನ್ನದು.
ಮೊದಲು ಮಾಡಿದವ ನಾನು.
ಹೌದು.
ನಾನು ಪ್ರತಿಜ್ಞೆ ಈಡೇರಿಸಬೇಕು ಅಂತಾದರೆ ಗಯ ನನಗೆ ಸಿಗಬೇಕು, ಗಯನನ್ನು ದಂಡಿಸಬೇಕು.
ಹ್ಮ್ ಹ್ಮ್
ಆದ್ದರಿಂದ ಬಿಟ್ಟು ಕೊಡು ಅಂತ ಹೇಳಿದರೆ ಪ್ರಾಣವಿದ್ದ ಅಳುಕಿ ಬಿಟ್ಟು ಕೊಡುವುದಿಲ್ಲ ಅಂತ ಅವ ಹೇಳಿದ್ದು.
ಹ ಹೌದು.
ಈಗ ಬಳಿಕ ಪ್ರತಿಜ್ಞೆ ಮಾಡಿದವನಿಗೆ ಅಷ್ಟುಂಟು ಅಂತಾದರೆ ಮೊದಲು ಮಾಡಿದ ನನಗೆ ಎಷ್ಟಿರಬೇಡ?
ಹ ನಿನಗೆ ಇನ್ನೊಂದು ವಿಷಯ ಗೊತ್ತಿಲ್ಲ, ಗಯನ ಪ್ರಾಣ ರಕ್ಷಣೆಗೆ ನಿಂತದ್ದು ಯಾರು?
ಎಂಥದ್ದು? ಪಾರ್ಥ.
ಪಾರ್ಥನ ಪ್ರಾಣ ರಕ್ಷಣೆಗೆ ನಿಂತವನು ಯಾರು ಗೊತ್ತುಂಟ ನಿನಗೆ?
ಯಾರು?
ವೀರ ಅಭಿಮನ್ಯು ನಾನಿದ್ದೇನೆ.
ನೀ
ಅವನನ್ನು ಎದುರಿಸುವುದಕ್ಕಿಂತ ಮುಂಚೆ ನನ್ನನ್ನು ನೀನು ಎದುರಿಸಬೇಕು.
ನಿನ್ನನ್ನು ಎಂಥದ್ದು ನಿತ್ಯ ನೋಡುವವನನ್ನು ಎದುರಿಸುವುದೆಂಥದ್ದು?
ನೀನು ಹೀಗೆ ನೋಡುದು ಮಾತ್ರ.
ನಾನೊಂದು ವಿಷಯ ಹೇಳ, ಅಷ್ಟು ಸುಲಭ ಇಲ್ಲ. ಪಾರ್ಥನ ರಕ್ಷಣೆಗೆ ನೀನು ನಿಂತೆ ಅಂತ ಹೇಳಿದರೆ ಪಾರ್ಥನಿಗೆ ವಿರೋಧಿಯಾಗಿ ರಾಕ್ಷಸರೋ ಅಥವಾ ದುಷ್ಟ ದುರ್ಮದರಿದ್ದರೆ ಬೇರೆ ವಿಷಯ. ಈಗ ಪಾರ್ಥನಿಗೆ ವಿರೋಧಿಯಾಗಿರುವುದು ನಿನ್ನ ಮಾವ. ಮಾವನನ್ನು ಯಾರಾದ್ರೂ ಅಳಿಯಂದಿರು ಹೊಡೆಯುವುದಕ್ಕುಂಟ? ಎಂತೆಲ್ಲ ಮಾತಾಡುದು?
ಎಂತ ಹೇಳಿದ?
ನಿನ್ನಯ ಮಾತುಳನು ಅಂದು ನಿನ್ನಯ ಮಾತುಳ ಸಂಭರಿಸಿದೆ ಸಂಭರಿಸಿದೆ ಸಂಭರಿಸಿ.
ತೆಗೆಯುವ ಗುಣವೇ ಹೊತ್ತು ಹೋಗುತ್ತಿದೆ ಎನ್ನಯ ಮಾವ. ನೀನಿಂದ ಇನ್ನು ತೆಗೆದ ಕೊಂಡವನೇ ಎನ್ನುವ ಶಿಕ್ಷಣ.
ಏ ಕೃಷ್ಣ, ಬಾಯಿ.
ಏ ಕೃಷ್ಣ, ಅವನಿಗೆ ಏರ್ತಾ ಉಂಟು.
ಅಣ್ಣ ಅಣ್ಣ ಅಣ್ಣ, ಸಾಕಾಯ್ತು.
ಹಾ, ಎಂತ ಯಾವುದು?
ಇದೆಲ್ಲ ಸಾಕಾಯ್ತು, ನೋಡಿ ಸಾಕಾಯ್ತು.
ಇಲ್ಲ, ಕೇಳಲಿಕ್ಕೆ ಇನ್ನುಂಟು, ಅವ ಇನ್ನೂ ತೊಡಗಿದ್ದಷ್ಟೇ.
ನೀನು ನೀನು ಬೆಂಕಿಗೆ ತುಪ್ಪ ಹಾಕುವ ಕೆಲಸ ಮಾಡಬೇಡ.
ಬೇಡ, ನಾನೇನು ಹೇಳುದಿಲ್ಲ. ಅವ ಏನು ಹೇಳ್ತಾನೆ ಕೇಳುವನ? ಆ ಏನಪ್ಪ ಹೇಳು, ನಾನೇನು ಹೇಳುದಿಲ್ಲ.
ಮಾವ, ನೀನು ಕೊನೆಗೆ ಏನು ಹೇಳಿದ್ದು?
ಈಗ ಅಪ್ಪನಿಗೆ ಸಮರ್ಥವಾಗಿ ಸಹಯೋಗ ಕೊಡುವುದಕ್ಕೆ ಹೊರಟರು ವಿರೋಧಿಯ ಸ್ಥಾನದಲ್ಲಿ ಮಾವ ಇದ್ದದ್ದರಿಂದ ಅಳಿಯನಿಗೆ ಹೊಡೆಯುವುದಕ್ಕೆ ಆಗುವುದಿಲ್ಲ ಅಂದೆ.
ಹ್ಮ್ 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 ನಂದು ಕೇವಲ ಒಂದು ಮೂರು ಪ್ರಶ್ನೆ ಉಂಟು,
ಹ್ಮ್ ಮೂರೇ ಪ್ರಶ್ನೆ. ಹೌದು. ಹಾ ಕೇಳು, ಹಾ ಕೇಳು.
ಕೇಳಬೇಕಾ? ನಿನಗೆ ಮೊದಲು ಒಬ್ಬ ಮಾವ ಇದ್ದ ಅಂತೆ, ಹೌದಾ?
ಹಾ ಹಾ ನನಗೆ ಹೌದೌದು ಇದ್ದ ಇದ್ದ.
ಅವನನ್ನು ನೀನು ಕೊಂದಿದ್ದೀಯಂತೆ.
ಹಾ ಹೌದೌದು, ಅದು ಹೌದು.
ನಿನಗೊಂದು ಬಿರುದು ಉಂಟಂತಲ್ಲ?
ಆ ಕೊಂದ ಮೇಲೆ ಬಂದ ವಿರುದ್ಧ ಹೌದೌದು.
ಹೌದು, ಕಂಸಾಂತಕ.
ಮಾತುಲ ಅಂತಕ, ಮಾವನನ್ನು ಕೊಂದವ ಎಂಬುದರಿಂದ ಮಾತುಲ ಅಂತಕ.
ಹೌದು
ಹೌದು ಹೌದೌದು ಹೌದು.
ಹೌದು. ಏ, ನನಗೆ
ಆ ಕಂಸ ಅಂತಕ ಅಂತ ಎಲ್ಲರೂ ಕೈ ಮುಗಿಯುವುದು. ಇವ ಏಯ್
ನನಗೆ ನೀನು ಮಾವ,
ಯಾರಿಗೆ ಹುಬ್ಬಾರಿಸು ನೀನು? ಹುಬ್ಬು ಕೆಳಗಿಳಿಸ.
ನನಗೆ ನೀನು ಮಾವ, ಅದರಿಂದ
ಅವ ಹಲ್ಲು ಕಚ್ಚುದು ನೋಡು, ಹಲ್ಲು ಕಚ್ಚ. ಅವ ಮಾತಾಡೋದಕ್ಕಿಂತ ಅವನ ಅಂಗಭಾಷೆ ನೋಡು, ಹಲ್ಲು ಕಚ್ಚಿ. ನನಗೆ ನೀನು ಮಾವ. ಎಂಥದ್ದು ಎಂಥದ್ದು?
ಮತ್ತೆ ನನಗೊಂದು ಬಿರುದು ಕೃಷ್ಣ ಅಂತಕ.
ಈಗ ನಿನ್ನಲ್ಲಿ ಕೇ ಅಲ್ಲ, ಒಳ್ಳೇದು ಬಂದ್ರೆ ಒಳ್ಳೇದು, ಬರಬೇಕಷ್ಟೇ.
ಹೇಗುಂಟು?
ಬರುವುದರ ಮೊದಲು ಹಂಬಲ ಹೊರುವುದು ತಪ್ಪಲ್ಲ, ಆದ್ರೆ ಆದೀತ ಅಂತ. ಕಂಸನನ್ನು ನಾನು ಕೊಲ್ಲುವ ಮೊದಲು ಹುಟ್ಟಿದ ಕುಲಕ್ಕೆ ಕಂಸ ಬೇಡದವನಾಗಿ ಹೊರಗೆ ಹೋದ.
ಹಾ ಹ್ಮ್
ತನ್ನನ್ನು ಹೆತ್ತ ಅಪ್ಪನನ್ನೇ ಸೆರೆಯಲ್ಲಿಟ್ಟ.
ಹಾ
ಅಂತಹ ಅಪ್ಪನನ್ನು ಸೆರೆಯಲ್ಲಿ ಹಾಕಿ, ತಂಗಿಯನ್ನು ಭಾವನನ್ನು ಸೆರೆಗಿಕ್ಕಿ, ಅಳಿಯನನ್ನು ಕೊಲ್ಲುವುದಕ್ಕೆ ಹವಣಿಸಿದ ರಾಕ್ಷಸಾವೇಶವನ್ನು ಹೊಂದಿದ ಕಂಸನಿಗೆ ಮಾವನಾದರೂ ನಾನು ಅಂತಕನಾಗಿ ಮಾತುಲಾಂತಕ ರಾಕ್ಷಸಾಂತಕ ಅಂತ ಆದೆ.
ಹಾ ಹಾ
ಈಗ ನಿನ್ನೊಳಗೆ ಯಾರಾದರೂ ರಾಕ್ಷಸ ಹುಟ್ಟಿದ್ದಾನ?
ಯಾರೂ ಇಲ್ಲ, ಆದ್ರೆ ನಿನ್ನ ಒಳಗೆ ಉಂಟು.
ನನ್ನ ನನ್ನೊಳಗೆ ಎಂಥದ್ದು?
ಯಾಕೆ?
ಯಾಕೆ?
ನನ್ನನ್ನು ಹೆತ್ತಂತಹ ತಂದೆಯನ್ನು ನೀನು ಕೊಲ್ತಿ ಅಂತ ಮುಂದೆ ಹೋಗ್ಲಿಲ್ವಾ?
ಹಾ ಹಾ ಅದಕ್ಕೆ
ಅದಕ್ಕೆ ವಿರೋಧವಾಗಿ ನಿಂತವ ಮಗ.
ನಿನಗೆ ಬಿಲ್ಲಿ ಹಿಡಿಯುವುದು ಹೇಗೆ ಅಂತ ಹೇಳಿಕೊಟ್ಟವ ನಾನು.
ನನಗೆ ನಿನ್ನನ್ನು ಕೊಲ್ಲಿಕ್ಕೆ ಬಿಲ್ಲು ಬೇಕಾಗಿಲ್ಲ, ಈ ಕೈ ಸಾಕು, ಗುದ್ದಿ ಕೊಂದೇನು.
ಮತ್ತೆ ನಾನು ನಾನು ಕಂಸನನ್ನು ಕೊಲ್ಲುವಾಗ ಈ ಕೈ ಎಷ್ಟು ಸಣ್ಣದು ಗೊತ್ತುಂಟ ನಿನಗೆ?
ಯಾರ್ದು?
ನಿನಗಿಂತ ಸಣ್ಣ ಕೈ ಇದು.
ಹಾ,
ಅದನ್ನು ಹೊಡೆದು ಮಹಾಮಲ್ಲನಾದ ಕಂಸನನ್ನು ಕೊಂದಿದ್ದೇನೆ. ನೀನಾ ಪುಟ್ಟ ಕೈ ಎಂತ ಇವ ಹುಟ್ಟಿ ಮೂರು ಅಮಾವಾಸ್ಯೆ ಕಳೀಲಿಲ್ಲ, ಇವ ಕೈಯಿಂದ ಗುದ್ದಿಕೊಳ್ಳುವುದು ನನ್ನನ್ನು.
ಹಾಗಾದ್ರೆ ನೀನೇ ಆಲೋಚನೆಯನ್ನು ಮಾಡು. ಇಷ್ಟು ಸಣ್ಣ ಕೈಯಲ್ಲಿ ನೀನೇ ಕೊಂದಿ, ಮತ್ತೆ ಬಿಡ್ತೇನಂತ ಮಾಡಿ.
ಮಹಾವೀರನಾದ ಕಂಸನನ್ನು ಕೊಂದ. ಈಗ ಮಕ್ಕಳಾದ್ರೆ ಮಕ್ಕಳಂತಿರಬೇಕು. ನಾನು ಅವನಿಗೆ ಮುನಿಸದೆ ನೀನು
ನೀನು ಮಾವ ಅಂದ್ರೆ ಮಾವನಾಗಿರ್ಬೇಕು.
ಮಾತಾಡಿ.
ಹತ್ತು ಬೆರಳು ತೋರಿಸುವುದು ನೀನು ಹೇಳಿಕೊಟ್ಟು ಹೇಳಿದ್ದಲ್ವಾ? ನಾನು ಹೇಗಾದ್ರೂ ಈ ಪ್ರಕರಣದಿಂದ ಹಿಂದೆ ಬರಬೇಕು. ನನ್ನ ಮುದ್ದಿನ ಅಳಿಯನೇ ಹೀಗೆ ಹೇಳಿದ್ರೆ ಕೃಷ್ಣ ಎಂತದ್ದು ನೋಡುದೆಂತದ್ದು ಎಂತದ್ದು ವಿಷಯ ಎಂತದ್ದು ಮರ್ತೋಯ್ತಾ?
ಇಲ್ಲ, ಸ್ವಲ್ಪ
ಮರ್ತೋಯ್ತು. ಅವ ಎಂತದ್ದು ಹೇಳಬೇಕು ಅಂತ ತೀರ್ಮಾನ ಮಾಡಿ ಬಂದಿದ್ದಾನೆ, ಒಂದು ಬಿಟ್ಟು ಹೋಗಿದೆ.
ಒಂದಮ್ಮ
ಎಂತದ್ದು ಎಂತದ್ದು
ಒಂದು ಒಂದು ಮರ್ತೋಯ್ತು.
ಮಾವ, ಏ ಮಾವ,
ಓ ಅವ ರಾಗ ಬೇರೆ.
ಸರಿ ಹೇಳು ಮಾವನನ್ನು.
ಮಾವ, ನೀನು ಹೋಗುವ ದಾರಿ ಯಾವುದು ಮಾವ?
ಹಾ ನಾನು ಹೋಗು ದಾರಿ ಇದ್ದಲ್ಲಿ ಹೋಗುವುದಲ್ಲ, ದಾರಿ ಮಾಡಿಕೊಂಡು ಹೋಗುವ ಕ್ರಮ ಉಂಟು.
ಹೌದಾ?
ಹೌದು, ನಿನಗೀಗ ಯಾಕೆ ನಾನು ಹೋಗುವ ದಾರಿ ಯಾಕೆ?
ಇವತ್ತು ನೀನು ಯಾವ ದಾರಿಯಲ್ಲಿ ಹೋಗ್ತಿ ಮಾವ?
ಯಾವತ್ತು ಹೋದ ದಾರಿಯಲ್ಲಿ, ನಿನ್ನೆ ಹೋದ ದಾರಿಯಲ್ಲಿ ನನಗೆ ಯಾಕೆ ಯಾಕೆ ಅದ್ಯಾಕೆ?
ಇವತ್ತು ಒಂದು ಬದಲಾವಣೆ ಮಾಡ್ತೀಯ, ಈ ದಾರಿಯಲ್ಲಿ ಹೋಗು. ಓ, ಅಲ್ಲಿ ಮರ ಕಾಣ್ತದಲ್ಲ,
ಅದು ತುಂಬ ಮಾವಿನ ಮರಗಳಿರುವಂತಹ ದಾರಿ ಅದು ಬದಿಯಲ್ಲಿ.
ನನಗೆ ಸ್ವಲ್ಪ ಅಲ್ಲಿ ಕೆಲಸ ಉಂಟು.
ನಿನಗೆ ಮಾವಿನ ಹಣ್ಣಲ್ವಾ, ಅದು ಮನೆಯೊಳಗೆ ಕೊಡುವ, ಅದಕ್ಕೆ ಅಲ್ಲಿಗೆ ಹೋಗುದು ಯಾಕೆ ಮತ್ತೆ?
ಹಾಗಲ್ಲ, ನೀನು ಹೋಗುವಂತಹ ಸಮಯವನ್ನು ಸರಿಯಾಗಿ ಗಮನಿಸಿ ಮರವನ್ನು ಏರಿ ದೊಡ್ಡ ಕಲ್ಲನ್ನು ಎತ್ತಿ ನಿನ್ನ ತಲೆಯ ಮೇಲೆ ಹಾಕದೇ ಇದ್ರೆ ಅಭಿಮನ್ಯು ಅಲ್ಲ.
ಹಾ ಇಲ್ಲಿ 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 ಬಾ, ಇಲ್ಲಿ ಬಾ, ಇಲ್ಲಿ ಬಾ. ವೀರ ಕಲ್ಲು ಬಿದ್ದು ಸತ್ತರೆ ಅದು ದುರದೃಷ್ಟ ಅಂತ ಆಡ್ತಾರೆ.
ಹ್ಮ್
ನೀ ಪರಾಕ್ರಮಿ ಅಂತಿರುವುದು ಮಗು.
ಹ್ಮ್ ಹಾ
ಒಂದು ಎಚ್ಚರಿಕೆ, ನಾವು ಮನೆಯಲ್ಲಿರಲಿ, ರಣದಲ್ಲಿರಲಿ, ವ್ಯೂಹ ಮಧ್ಯದಲ್ಲಿರಲಿ, ನಿನಗೆ ಹೇಳಿದೆಯಲ್ಲ ಹಿಂದಿನಿಂದ ಹೊತ್ತಾಕುದು, ಆ ಹಿಂದಿನಿಂದ ಬರುವ ಪೆಟ್ಟನ್ನು ತಡೀಲಿಕ್ಕೆ ಮಾವ ಕಲ್ತಾಗಿದೆ, ಮಾವನಷ್ಟೇ ಅಳಿಯನು ಕಲೀಬೇಕೇನು?
ಏನು? ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಬದುಕು ಭದ್ರಾದೀತು, ಹಿಂದಿನಿಂದ ಪೆಟ್ಟು ಬೀಳದಂತೆ. ನೆನಪಿರ್ಲಿ, ನಾ ಹೇಳಿದ ಈ ಮಾತು ನೆನಪಿರ್ಲಿ.
ಇದು ನೆನಪಿರ್ತದೆ, ನಿನ್ನನ್ನು ಬಿಡ್ಲಿಕ್ಕಿಲ್ಲ ನಾನು.
ಸುಭದ್ರ,
ಏ ಮಾವ.
ಹೋಗ್ತೇವೆ ಈಗ. ಹೆಚ್ಚಾಯ್ತು.
ಇಲ್ಲಿ ಬಾರೆ, ಇಲ್ಲಿ ಬಾ. ನಿನ್ನಲ್ಲಿ ಮಾತ್ರ ತಿಳಿಲಿಕ್ಕೆ ಹೇಳಿದ್ದ ಅಗತ್ಯ. ಆತ್ಮೀಯರಾದಂತಹ ಕೃಷ್ಣ ಪಾರ್ಥರ ಪರಸ್ಪರ ವಿರೋಧಿಗಳಂದ್ರೆ ಹುಡುಗರಿಂದ ತೊಡಗಿ ಮುದುಕರ ತನಕ ಎಲ್ಲರೂ ಕೂಡ ಅವರಿಗೆ ಪರವಾಗಿ ಯೋಚಿಸ್ತಾರೆ. ನನ್ನ ಕಷ್ಟ ಯಾರಿಗೂ ಅರ್ಥ ಆಗುವುದಿಲ್ಲ. ಈಗ ನೋಡು, ನಿನ್ನ ಮಗನೇ ಇಷ್ಟು ಹೇಳುವಂತಾಯ್ತು, ನೀನ್ ಯಾಕೆ ಅಳುವುದೀಗ?
ಯಾಕಣ್ಣ ಇಂತಹ ಮಾತುಗಳನ್ನು ಆಡುತ್ತಿದ್ದೆ?
ಈಗ ನಿನ್ನ ಮಗ ನಾನು ಹೇಳಿಕೊಟ್ಟು ಆಡಿದ್ದಲ್ವ ಅದು. ನೋಡೋಣ, ಅವನ ಉದ್ವೇಗ ಶಮನ ಆಗುವಂತೆ, ನಿನ್ನ ಭಾವಕ್ಕೂ ಭಂಗ ಬಾರದಂತೆ ಈ ಪ್ರಕರಣವನ್ನು ಬೇರೆ ಯಾವುದಾದ್ರೂ ಇಲ್ಲ ಇಲ್ಲ ನಿನ್ನ ಸಂಧಾನ ಮುರಿಯಿತು ಅಂತ ಒಮ್ಮೆಗೆ ಹೊಡಿಲಿಕ್ಕೆ ಹೊರಡುವುದಿಲ್ಲ, ಸಮಾಧಾನ ಮಾಡಿಕೋ.
ಇಲ್ಲ, ಒಂದು ಕೋರಿಕೆ, ನನ್ನ ಮುಖದ ಉಭಯ ನೇತ್ರಗಳ ಹಾಗಿರುವವರು ನೀವಿಬ್ಬರು.
ಏನು? ಹ್ಮ್
ಯಾವುದು ಮುಖ್ಯ ಅಂತ ಕೇಳಿದರೆ ಉತ್ತರಿಸುವುದಕ್ಕೆ ನಾನು ಶಕ್ತಳಲ್ಲ. ಆದರೆ ಒಂದು, ನನ್ನ ಈ ಕುಂಕುಮ ಸೌಭಾಗ್ಯವನ್ನು ಅಳಿಸುವುದಾದರೆ ಅಳಿಸು, ಉಳಿಸುವುದಾದರೆ ಉಳಿಸು.
ನಿನ್ನ ಅನುಗ್ರಹ ಸದಾ ಇರಲಿ ಎನ್ನುವ ಹಾಗೆ ಬೇಡಿಕೊಳ್ತೇನೆ.
ತಂಗಿ, ನೇತ್ರಗಳು ಎರಡಿದ್ದರೂ ಕೂಡ ದೃಷ್ಟಿ ಒಂದೇ, ಹೌದು ತಾನೆ?
ಹೌದು.
ಆ ದೃಷ್ಟಿ ಶುಭ್ರವಾಗಿದ್ರೆ, ಸ್ವಚ್ಛವಾಗಿದ್ರೆ ಕಾಣುವುದಕ್ಕೆ ಕಣ್ಣೇ ಬೇಕು ಅಂತಿಲ್ಲ. ಪ್ರಕರಣ ಮುಕ್ತಾಯದ ತನಕ ಪ್ರಯತ್ನ ಮಾಡಿದ ಮೇಲೆ ದೈವದೊಲುಮೇನು ಅಂತ ತಿಳಿಯುವುದಕ್ಕೆ ಧ್ಯಾನಪರಳಾಗಿ ಕಣ್ಮುಚ್ಚಿಕೊಂಡೇ ಇರು. ಎಲ್ಲವೂ ಶುಭಾಂತ್ಯ ಆಗಲಿ, ಶುಭಾಂತ್ಯ ಆಗಲಿ.
ಆದೀತು.
ನಿಜರಮಣನ ಬಳಿಗೆ ಹೋದ ಅಂಜನೆ ಸಂಧಾನವನ್ನು ಸಾಧಿಸದೆ ಮರಳಿದ ಮೇಲೆ ಮುಂದುವರಿಯುವುದೋ ಭಾವನೆ ಅವನ ನೆಲೆಯಿಂದ ಬೇರನ್ನು ಬೇರ್ಪಡಿಸುವುದಿಲ್ಲ ಅಂತ ಆದರೆ ರಾಜನೀತಿಯ ತಂತ್ರ ಯಾರಲ್ಲಿ ಆ ದಾರುಕ.